ವಿಧಾನಸಭಾ ಅಧಿವೇಶನದ ಕೊನೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು SC ಸಮುದಾಯದಲ್ಲಿರ್ತಕ್ಕಂಥ 101 ಜಾತಿಗಳ ಒಳ ಮೀಸಲಾತಿ ಹೋರಾಟ ಏನು ನಡೀತಾ ಇತ್ತು ಕಳೆದ 30-35 ವರ್ಷಗಳ ಅವಧಿನಲ್ಲಿ, ಆ ಒಳ ಮೀಸಲಾತಿಗೆ ಒಂದು ತಾರ್ಕಿಕ ಅಂತ್ಯ ಕೊಟ್ಟಿದ್ದೀನಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭಾ ಅಧಿವೇಶನದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಅವರು ಮಾತಾಡ್ತಾ ಹೇಳಿದ್ರು, ಈ ಒಳ ಮೀಸಲಾತಿ ವಿಚಾರಕ್ಕೆ ಒಂದು ತಾತ್ವಿಕ ಮತ್ತು ತಾರ್ಕಿಕ ಅಂತ್ಯವನ್ನು ಕೊಟ್ಟಿದ್ದೀನಿ ಅಂತ. ಈಗ 25/8/25ರಲ್ಲಿ ಒಂದು ಆದೇಶ ಕೂಡ ಹೊರಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟೇಟ್ಮೆಂಟ್ ಅಂತ ಮಾಡಿದ್ರೋ ಎರಡೂ ಸದನಗಳಲ್ಲಿ, ಅದಕ್ಕೆ ಪೂರಕವಾಗಿರುವಂಥ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಜಸ್ಟಿಸ್ ಸದಾಶಿವ ಆಯೋಗದ ವರದಿಯಲ್ಲಿ ಏನು ತಾತ್ವಿಕ ಮತ್ತು ತಾರ್ಕಿಕ ವಿಚಾರಗಳನ್ನು ಅವರು ಮಂಡನೆ ಮಾಡಿದ್ರೋ ಅದೆರಡೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟಲ್ಲಾಗಲಿ ಅಥವಾ ಆದೇಶದಲ್ಲಾಗಲಿ ಕಾಣಿಸ್ತಾ ಇಲ್ಲ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ರಾಜ್ಯದ 101 ಜಾತಿಗಳ ಜನಸಂಖ್ಯೆಯನ್ನು ಪಟ್ಟಿ ಮಾಡಿದ್ರು. ಕರ್ನಾಟಕ ರಾಜ್ಯದಲ್ಲಿ 1,07,00,000 ಜನ SC ಸಮುದಾಯಗಳು, 101 ಸಮುದಾಯಗಳು ಇವೆ ಅಂತ. ಆದರೆ ಪರಿಗಣನೆಗೆ ತಗೊಂಡಿದ್ದವರು 1,05,00,000. ಕಾರಣ ಏನು ಅಂತಂದರೆ, ಬೇಡ ಜಂಗಮ ಬುಡ್ಗ ಜಂಗಮ ಅನ್ನುವಂತಹ ಒಂದು ಸಮುದಾಯ ಮತ್ತು ಅಂತರ್ಜಾತಿ ವಿವಾಹಿತರಾಗಿರ್ತಕ್ಕಂಥವರ ಸಂಖ್ಯೆ, ಇದೆರಡೂ ಈ ಮೀಸಲಾತಿ ಪರಿಧಿಯಿಂದ ಹೊರಗಡೆ ಇರಬೇಕು ಅಂತ ಹೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿನಲ್ಲಿ ಮಂಡನೆ ಮಾಡಿ ಅಭಿಪ್ರಾಯ ವ್ಯಕ್ತಪಡಿಸಿ 1,05,00,000 ಜನರನ್ನು ಪರಿಗಣನೆಗೆ ತಗೊಂಡು ಈ ಸಮುದಾಯಗಳಿಗೆ 5 ಪ್ರವರ್ಗಗಳ ಮೂಲಕ ಮೀಸಲಾತಿಯನ್ನು ನಿಗದಿಪಡಿಸ್ಬೋದು ಅಂತ ರೆಕಮೆಂಡೇಶನ್ ಮಾಡಿದ್ರು ಸರ್ಕಾರಕ್ಕೆ. ಮೊದಲನೇದು ಎ ಕ್ಯಾಟಗರಿ, ಅತ್ಯಂತ ಹಿಂದುಳಿದ ಜಾತಿಗಳು ಅಂತ 59 ಜಾತಿಗಳನ್ನು ಗುರುತಿಸಿದ್ರು. ಅವರ ಜನಸಂಖ್ಯೆ 5,22,099. ಅವರಿಗೆ 1% ಮೀಸಲಾತಿಯನ್ನು ನಿಗದಿಪಡಿಸಿದರು. ಎರಡನೇದು ಬಿ, ಹೆಚ್ಚು ಹಿಂದುಳಿದ ಜಾತಿಗಳು. ಈ ಹೆಚ್ಚು ಹಿಂದುಳಿದ ಜಾತಿಗಳಲ್ಲಿ 18 ಜಾತಿಗಳನ್ನು ಗುರುತಿಸಿದ್ರು. ಈ 18 ಜಾತಿಗಳು ಯಾರು ಅಂದರೆ ಮಾದಿಗ ಸಂಬಂಧಿತ ಜಾತಿಗಳು. ಇವರ ಜನಸಂಖ್ಯೆ 36,69,246 ಅಂತ ಆಯೋಗ ಗುರುತಿಸಿದೆ. ಇವರಿಗೆ 6% ಮೀಸಲಾತಿಯನ್ನು ನಿಗದಿಪಡಿಸಿದ್ರು. ಸಿ ಕ್ಯಾಟಗರಿನಲ್ಲಿ ಹಿಂದುಳಿದ ಜಾತಿಗಳು ಅಂತ ಗುರುತಿಸಿದ್ರು. ಹಿಂದುಳಿದ ಜಾತಿಗಳು ಯಾರು ಅಂದರೆ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳು.